ಗೆಳೆಯರೇ, ನಾನೀಗ ಮಾರಟಳ್ಳಿ ಗ್ರಾಮಕ್ಕೆ ಆಗಮಿಸಿರ್ತೇನೆ. ಸೊ ತಾವು ವೀಕ್ಷಣೆ ಮಾಡ್ಬೋದು, ಇದು ಮಾರಟಳ್ಳಿ ಅಂತಕ್ಕಂಥ ಒಂದು ಗ್ರಾಮ. ಇಲ್ಲಿಂದ ಸರಿಸುಮಾರು ಸೊ ಇಲ್ಲೂ ಸಹ ಒಂದು ಚರ್ಚ್ ಇದೆ, ನೋಡ್ಕೊಳ್ಳಿ, ಅಲ್ಟಿಮೇಟ್ ಆಗಿದೆ. ಓಕೆ, ಸೊ ಇದು ದೊಡ್ಡಾನೆ ಅಂತಕ್ಕಂಥ ಒಂದು ಗ್ರಾಮಕ್ಕೆ ಹೋಗ್ತಕ್ಕಂಥ ರಸ್ತೆ ಇದು. ಈ ಮಾರಟಳ್ಳಿ ಗ್ರಾಮದಿಂದ ಒಂದು ಎರಡು ಮೂರು ಕಿಲೋಮೀಟರ್ ಅಂತರ ಪ್ರಯಾಣ ಬೆಳೆಸಿದರೆ ಸೊ ನಮಗೆ ಸುಳುವಾಡಿ ಕೆಚ್ಚುಗುತ್ತಿ ಮಾರಮ್ಮನ ದೇವಸ್ಥಾನ ಸಿಗುತ್ತೆ. ರಸ್ತೆ ಕಾಮಗಾರಿ ನಡೀತಾ ಇದೆ ಮಾದೇವಿದು?
ನಡೀತಾ ಇದೆಯಲ್ಲ.
ಹೌದಾ, ವೆರಿ ಗುಡ್.
ಅಲ್ಲ, ನಿನ್ನ ಪ್ರಯತ್ನ ಮಾಟಳಿ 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 ಅಂತ ಆಗ್ತಾ ಇದೆಯಲ್ಲಪ್ಪ.
ವಿಡಿಯೋ
ಹಾ,
ನೋಡಿ, ನಮ್ಮ ಮಾದೇವರು ಹೇಳ್ತಿದ್ದಾರೆ, ನೋಡಪ್ಪ ನಿಮ್ಮ ವಿಡಿಯೋ ಪ್ರಯತ್ನದಿಂದ ನಮ್ಮ ವಿಡಿಯೋ ಅಲ್ಲ, ಇನ್ನೂ ಎರಡು ಮೂರು ಜನ ಇದ್ದಾರೆ ನಮ್ಮ ಥರನೇ. ಶಾಮ್ಯುವಲ್ಸ್ ಅಂತ ಒಂದು ಹುಡುಗ ಇದ್ದಾನೆ, ಮಾಟಾಳಿ ಹುಡುಗ. ಹಾಗೆ ಇನ್ನೊಂದು ಇನ್ನೊಬ್ಬ ಅವ್ರ ಹೆಸರು, ಇನ್ನೊಬ್ರು ಸನ್ ನ್ಯೂಸ್ನವರು, ಅವ್ರ ಹೆಸರು ಮಾದೇವ್ ಮಾದೇಶ್ ಅಲ್ವಾ ಮಾದೇವ್?
ನ್ಯೂಸ್ ಯಾರಪ್ಪ?
ಅದೇ ನನ್ನ ಬಿದ್ರದು ಒಂದು ವಿಡಿಯೋ ಪ್ರಸಾರ ಮಾಡಿದ್ರಲ್ಲ, ನಮ್ಮದೇ ಕಂಟೆಂಟ್ ಎತ್ತಾಕಿ ಸನ್ ನ್ಯೂಸಲ್ಲಿ ಹಾಕಿದ್ರಲ್ಲ,
ಸೋಷಿಯಲ್ ಮೀಡಿಯಾ ನೂರು ರಾಮಪುರ.
ಸೋಶ್ ಅನೂರು ಅನೂರು ಹಾಂ,
ಅವನ ಹೆಸರು ಏನಪ್ಪ ಗೊತ್ತಿಲ್ಲ, ಪುಣ್ಯಾತ್ಮದು.
ಅವ್ರ ಹೆಸರೇನೋ ಗೊತ್ತಿಲ್ಲ. ಹಾಂ, ಸೊ ಅವರು ಸಹ ನಮ್ಮ ಸ್ನೇಹಿತರು. ಸೊ ಎಲ್ಲ ನಿರಂತರವಾಗಿ ಏನೋ ನಾವು ಮತ್ತು ನಮ್ಮ ಸ್ನೇಹ ತಂಡ ಇಲ್ಲಿನ ಒಂದು ಕುಂದುಕೊರತೆಗಳ ಒಂದು ವಿಡಿಯೋಗಳನ್ನು ಪ್ರಸಾರ ಮಾಡ್ತಾ ಇದ್ವಿ. ಸೊ ಅದರ ಪ್ರತಿಫಲ ಅಂತ ಹೇಳ್ತಾ ಇದ್ದಾರೆ ನಮ್ಮ ಮಾದೇವರು. ಅದು ನಿಜವೋ ಸುಳ್ಳೋ ಗೊತ್ತಿಲ್ಲ, ಒಟ್ಟು ಅವರ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಇದನ್ನೆಲ್ಲ ನೋಡಿ ನಮ್ಮ ಭಾಗ ಯಾವ ರೀತಿ ಇದೆ, ನಮ್ಮ ಜನಜೀವನ ಯಾವ ಥರ ನಡೀತಾ ಇದೆ, ಇದನ್ನೆಲ್ಲ ಗಮನಿಸಿ. ಸೊ ದಯವಿಟ್ಟು ನಿರೀಕ್ಷಿಸಿ, ಇಲ್ಲಿ ಒಂದು ಅಲ್ಟಿಮೇಟ್ ದೇವಸ್ಥಾನ ಸಿಗುತ್ತೆ, ತೋರ್ಪಡಿಸ್ತೀನಿ.
ಸೊ ಇದುವೇ ಕಿಚ್ಚುಗುತ್ತಿ ಮಾರಮ್ಮನ ದೇವಸ್ಥಾನಕ್ಕೆ ಹೆಬ್ಬಾಗಿಲು. ತಾವು ವೀಕ್ಷಣೆಯನ್ನ ಮಾಡಬಹುದು.
ಏನಾರು ತಿನ್ಕೊಂತೀನಿ ಗುರು ನಾನು.
ಹಾ, ಒಂದು ನಿಮಿಷ, ನಾನು
ಗುಡಿ ಒಳಗೆ ಕೊಟ್ಟು ಬಂದಯ್ಯ
ದೇವಸ್ಥಾನ ತೋರಿಸ್ಬಿಟ್ಟು ಬಂದ್ಬಿಡ್ಲಾ?
ರಮೇಶ್ವರ.
ಬ್ರಹ್ಮೇಶ್ವರ ನೋಡಿ, ಇದುವೇ ಬ್ರಹ್ಮೇಶ್ವರ ದೇವಸ್ಥಾನ.
ಹಾ, ಹೋಗ್ಬಿಟ್ಟು ಬನ್ನಿ ಒಳಗೆ.
ಸೊ ಈಗಾಗಲೇ ವಿಡಿಯೋ ತೋರ್ಪಡಿಸಿದ್ದೀನಿ, ಮತ್ತೊಮ್ಮೆ ಬ್ರಹ್ಮೇಶ್ವರ ದೇವರ ದರ್ಶನವನ್ನ ಮಾಡ್ತೀನಿ. ಪಾಪ ಅದು ಯಾರು ಹುಡುಗ ತೀರ್ಕೊಂಬಿಟ್ಟವನೇ ಕಣ್ರಿ. ಇಲ್ಲಿಗೆ ಮಧ್ಯೆ. ಸೊ ಇಲ್ಲಿಂದನೇ ದೇವರ ದರ್ಶನ ನೋಡಿ, ಬ್ರಹ್ಮೇಶ್ವರ ದೇವರು. ಸೊ ಒಳಗೆಲ್ಲ ಹೋಗಲ್ಲ, ಹೊರವಲಯದ ದೃಶ್ಯಗಳನ್ನು ತೋರ್ಪಡಿಸ್ತೀನಿ, ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ನೋಡಿ ಹವೀಸ್ ಹೇಗಿದೆ ನಮ್ಮ ಭಾಗವಾಗಿ ತುಂಬ ಚೆನ್ನಾಗಿ ನೋಡಿ ಈ ಥರದ ಒಂದು ದೇವಸ್ಥಾನವನ್ನು, ಇಲ್ಲಿನ ಒಂದು ಇತಿಹಾಸವನ್ನು ಉಳಿಸ್ಕೊಂಡಿದ್ದಾರೆ. ಗ್ರೇಟ್. ಸೊ ತಮಿಳುನಾಡು ಮಾದರಿಯಲ್ಲಿ ಈ ಒಂದು ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಸ್ವಾಮಿ ನಮಸ್ತೆ, ಗೊತ್ತಾಯ್ತಾ ಯಾರಂತ? ಹಾ, ಸೊ ನಮಗಿಲ್ಲೆಲ್ಲ ಅರ್ಚಕರು ಪರಿಚಯ ಆಗ್ಬಿಟ್ಟಿದ್ದಾರೆ. ಲಾಸ್ಟ್ ಟೈಮು ಇವೆಲ್ಲ ವಿಡಿಯೋ ಮಾಡಿ ಪ್ರಸಾರ ಮಾಡಿದ್ದೆ, ಅದರಿಂದ ಪರಿಚಯ ಮಾಡಿ.